ಯತ್ನಾಳ್ ಅವ್ರು ಹೇಳ್ತಾರೆ ನೋಡ್ರಿ, ಏ ಹಿಂದೂಗಳ ವಿರೋಧಿ ಸಿದ್ದರಾಮಯ್ಯ ಅಂದ್ರೆ, ಏ ಹಿಂದೂಗಳು ಬರೀ ಪಂಚಮಸಾಲಿಗಳು ಅಷ್ಟೇ ಹಿಂದೂಗಳ? ಅವ್ರೇನಾದ್ರು ನಿಮಗೆ ಹೋರಾಟ ಮಾಡಬೇಡ ಅಂದಿದ್ದಾರ? ಬರೀ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಎಲ್ಲಿ ಹೋಯ್ದ್ರು ಅದನ್ನ ಹಿಂದೂ ಮುಸ್ಲಿಂ ಒಯ್ದು ಹಚ್ಚೋದು. ಅಂದ್ರೆ ಇವರ ಉದ್ದೇಶ ಸ್ಪಷ್ಟ ಇದೆ. ಆರ್ ಎಸ್ ಎಸ್ ಬಿಜೆಪಿ ಅವರು ಪಂಚಮಸಾಲಿ ಜಗದ್ಗುರುಗಳನ್ನ, ಕೂಡಲ ಸಂಗಮ ಸ್ವಾಮಿಗಳನ್ನ ದುರುಪಯೋಗ ಪಡಿಸಿಕೊಂಡು ಸಮಾಜವನ್ನ ನರಳಾಡಕ್ ಬಿಡ್ತಾ ಇದ್ದಾರೆ. ಅವತ್ತು ಲಾಠಿ ಚಾರ್ಜ್ ಆಗ್ಲಿಕ್ಕೆ ನೇರ ಹೊಣೆ ಕೂಡಲ ಸಂಗಮದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳು ನೇರ ಹೊಣೆ.
ಉತ್ತರ ಕರ್ನಾಟಕದ ಅಭಿವೃದ್ಧಿ ಮತ್ತು ಸಮಸ್ಯೆಗಳ ವಿಚಾರ, ಅದಕ್ಕೆ ಪರಿಹಾರ ಕಂಡುಕೊಳ್ಳುವ ಸಲುವಾಗಿ ಪ್ರತಿ ವರ್ಷ ಬೆಳಗಾವಿಯಲ್ಲಿ ಸುವರ್ಣ ವಿಧಾನಸೌಧದಲ್ಲಿ, ಸುವರ್ಣ ಸೌಧ ಸಭೆಯಲ್ಲಿ ಕಟ್ಟಡದಲ್ಲಿ ನಮ್ಮ ಕರ್ನಾಟಕದ ವಿಧಾನಮಂಡಲ ಅಧಿವೇಶನ ನಡೀತಾ ಇದೆ. ಇದು ಪ್ರತಿ ವರ್ಷ ಉತ್ತರ ಕರ್ನಾಟಕ ಅಭಿವೃದ್ಧಿ ಬಗ್ಗೆ ಮತ್ತು ಚರ್ಚೆಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ಮಾತಾಡ್ತಾರೆ. ಈ ಸಲ ಆ ಅಧಿವೇಶನ ಅದರದ್ದು ಅರ್ಥನೇ ಕಳ್ಕೊಳ್ಳೋ ತರ ನಾವು ಉತ್ತರ ಕರ್ನಾಟಕದವರು ಮಾಡ್ತಾ ಇದ್ವಿ. ಏನಂತ ಕೇಳಿದ್ರೆ, ದಿನಾಂಕ ಒಂಬತ್ತರಂದು ಅಧಿವೇಶನ ಪ್ರಾರಂಭ ಆಗೋದಿತ್ತು. ಅದಕ್ಕಿಂತಲೂ ಮೊದಲೇ ಈಗಾಗಲೇ ಕಳೆದ ನಾಲ್ಕೈದು ವರ್ಷದಿಂದ ಏನು ಒಂದು ಹೋರಾಟ ನಡೀತಾ ಇದೆ ಪಂಚಮಸಾಲಿ ಲಿಂಗಾಯತ ಮೀಸಲಾತಿ ಬಗ್ಗೆ, ಆ ಒಂದು ವಿಷಯವನ್ನು ಇಟ್ಕೊಂಡು ಕೂಡಲ ಸಂಗಮದ ಶ್ರೀ ಜಯ ಮೃತ್ಯುಂಜಯ ಸ್ವಾಮಿಗಳ ನೇತೃತ್ವದಲ್ಲಿ ಹೋರಾಟ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದ್ರು. ಅವ್ರು ಹೋರಾಟ ಪ್ರಾರಂಭ ಮಾಡಲಿಕ್ಕೆ ನಮ್ದು ಯಾವುದೇ ಅಭ್ಯಂತರ ಇಲ್ಲ. ಅವ್ರು ಹೋರಾಟ ಮಾಡ್ಲಿ, ಮೀಸಲಾತಿ ಪಡ್ಕೊಳ್ಳಿ, ಅವ್ರು ಹೋರಾಟ ಮಾಡೋದು ಅವ್ರದ್ದು ಹಕ್ಕದು. ಆದ್ರೆ ವಿಶೇಷವಾಗಿ ಉತ್ತರ ಕರ್ನಾಟಕದ ಏನು ಒಂದು ವಿಷಯಗಳಿಗೋಸ್ಕರ, ಸಮಸ್ಯೆಗಳಿಗೋಸ್ಕರ ಏನು ವಿಧಾನಸಭೆ ಅಧಿವೇಶನ ನಡೀತಾ ಇದೆ, ಅದನ್ನೇ ಅಸ್ತವ್ಯಸ್ತ ಮಾಡುವುದು ಒಂದು ಪ್ರಯತ್ನ ಏನು ನಡೀತಾ ಇದೆ, ಅದು ಸರಿಯಲ್ಲ ಅಂತ ನಮ್ಮ ಅಭಿಪ್ರಾಯ. ಯಾಕಂತ ಕೇಳಿದ್ರೆ, ಇದು ಮೀಸಲಾತಿ ಬೇಡ್ಲಿ, ಯಾವಾಗೇ ಬೇಡಬೇಕು, ಅಲ್ಲೇ ಮುತ್ತಿಗೆ ಹಾಕ್ಬೇಕು, ಅಲ್ಲೇ ದಾಂಧಲಿ ಮಾಡ್ಬೇಕು, ಅಲ್ಲೇ ಅದನ್ನ ಅಡೆತಡೆ ಒಡ್ಡಬೇಕು ಅನ್ನೋ ಭಾವನೆ ಸರಿಯಲ್ಲ. ಏನಾಗಿದೆ ಅಂತ ಕೇಳಿದ್ರ, ಕಳೆದ ಒಂದು ವಾರ ಪೂರ್ತಿ ಈ ಪಂಚಮಸಾಲಿ ಲಿಂಗಾಯತ ವಿಷಯ ಮತ್ತು ವಕ್ಫ್ ವಿಷಯ, ಇವೆರಡೇ ವಿಷಯದಲ್ಲಿ ವಿಧಾನಸಭೆಯ ಎಲ್ಲ ಕಲಾಪವನ್ನು ನುಂಗಿಬಿಟ್ಟಾವು. ನಮ್ದೊಂದು ವಿನಂತಿ ಏನಂದ್ರ, ವಿರೋಧ ಪಕ್ಷದವರಿಗೆ ಮತ್ತು ಸ್ವಾಮೀಜಿಗಳಿಗೆ. ವಿಧಾನಸಭೆ ಕಲಾಪ ಸುಗಮವಾಗಿ ನಡೆಯಕ್ ಬಿಡ್ರಿ, ಉತ್ತರ ಕರ್ನಾಟಕದ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲಬೇಕಲ್ಲಿ ಸದಸ್ಯರುಗಳು, ಶಾಸಕರುಗಳು, ಆಮೇಲೆ ಅದಕ್ಕೆ ಪರಿಹಾರ ಹುಡುಕ್ಬೇಕು. ಯಾಕಂದ್ರೆ ಈಗಾಗಲೇ ಬಾಗಲಕೋಟೆಯಲ್ಲಿ ಆಲ್ಮಟ್ಟಿ ಎತ್ತರ ಅಣೆಕಟ್ಟೆಯ ಒಂದು ಎತ್ತರ ಕಡಿತಗೊಳಿಸ್ತಾ ಇದೆ, ಅದು ಆಗಬಾರ್ದು ಅಂತ ಹೇಳಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ನಡೀತಾ ಇದೆ. ಆ ವಿಷಯಕ್ಕೂ ಚರ್ಚೆಗಲ್ಲಿ ಅವಕಾಶ ಇಲ್ಲ. ಯಾಕಂದ್ರೆ ಇದು ನಮ್ಮ ಇಡೀ ಉತ್ತರ ಕರ್ನಾಟಕದ ಜೀವನಾಡಿ ಕೃಷ್ಣಾ ಮೇಲ್ದಂಡೆ ಯೋಜನೆ, ಅದು ಐನೂರ ಇಪ್ಪತ್ತೆರಡು ಅಡಿಗೆ ಮೊಟಕುಗೊಳಿಸ್ತಾ ಇದ್ದಾರೆ. ಮೊಟಕುಗೊಳಿಸಬಾರ್ದು, ರೈತರ ಪರಿಹಾರ ಕೊಡೋದು ಆಗುದಿಲ್ಲ ಅಂತ ಹೇಳಿ ಅದು ಮೊಟಕು ಮೊಟಕುಗೊಳಿಸಬಾರ್ದು ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಅಂತ ವಿಷಯ ಆಗ್ಬೇಕು. ಇನ್ನೂ ಅನೇಕ ವಿಷಯಗಳಿದಾವೆ. ಶೈಕ್ಷಣಿಕ ವಿಷಯ ಇರ್ಬೋದು, ಕೈಗಾರಿಕೆಗಳ ಬಗ್ಗೆ ಇರ್ಬೋದು, ಹಿಂದುಳಿದವರ ಸಮಸ್ಯೆ ಇರ್ಬೋದು, ಅಲ್ಪಸಂಖ್ಯಾತರ ಸಮಸ್ಯೆ ಇರ್ಬೋದು. ಇವೆಲ್ಲ ಬಿಟ್ಟು ಕೇವಲ ಇದೊಂದು ವಕ್ಫ್ ವಿಷಯ ಮತ್ತು ಇದೊಂದು ಮೀಸಲಾತಿ ವಿಷಯ ಇಟ್ಕೊಂಡು ಏನು ಹೋರಾಟ ಮಾಡ್ತಾ ಇದ್ದಾರೆ, ಇದನ್ನು ನಾವು ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಅವರಿಗೆ ವಿನಂತಿ ಮಾಡ್ತೀವಿ. ದಯವಿಟ್ಟು ಇನ್ನು ಉಳಿದ ನಾಲ್ಕು ದಿವಸ ಆದ್ರೂ ಇಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲಲಿಕ್ಕೆ, ಅದಕ್ಕೆ ಪರಿಹಾರ ಕಂಡುಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಾವು ವಿನಂತಿ ಮಾಡ್ತೀವಿ ಅವ್ರಿಗೆ. ಈಗ ವಕ್ಫ್ ವಿಷಯ ಸುಮಾರು ಮೂರು ತಿಂಗಳಿಂದ ಬಿಜೆಪಿಯವರು ಎಲ್ಲಾ ಕಡೆ ಇಡೀ ರಾಜ್ಯ ಸುತ್ತ ತಿರುಗಾಡಿದ್ರು, ಎರಡು ತಂಡ ಮಾಡಿದ್ರು, ಅವ್ರವರಲ್ಲಿನೇ ಹೊಂದಾಣಿಕೆ ಇಲ್ಲ, ಅವ್ರವ್ರೇ ಜಗಳ ಆಡ್ತಾ ಇದ್ದಾರೆ, ನಾನ್ ಹೆಚ್ಚು, ನಂದ್ ಹೆಚ್ಚು, ನಿಂದ್ ಹೆಚ್ಚು ಅಂತ ಹೇಳಿ ಅವ್ರು ತಂಡ ಮಾಡಿ ಎಲ್ಲಾ ಮಾಡಿ ಆ ಸತ್ತು ಹೋದ ವಿಷಯ ಅದು. ವಕ್ಫ್ ವಿಷಯ ಏನ್ ಇಲ್ಲೇ ಇಲ್ಲ, ಮುಗಿದು ಹೋಗ್ಯದಲ್ಲ. ಮತ್ತು ಅದನ್ನೇ ಎಬ್ಬಿಸ್ಕೊಂಡು ಅದನ್ನೇ ಎಬ್ಬಿಸ್ಕೊಂಡು ಇಡೀ ವಿಧಾನಮಂಡಲದ ಕಲಾಪವನ್ನ ಹಾಳು ಮಾಡ್ತಾ ಇದ್ದಾರೆ. ಇದನ್ನು ಈ ಸಂದರ್ಭದಲ್ಲಿ ನಾವು ಖಂಡಿಸ್ತೀವಿ. ಸಾರ್ವಜನಿಕರಿಗೆ ಸಂಬಂಧಪಟ್ಟಂತ ವಿಷಯಗಳ ಬಗ್ಗೆ ಮಾತಾಡಿ. ಇಡೀ ರಾಜ್ಯದಲ್ಲಿ ನೋಟಿಸ್ಗಳು ಬಂದಿದ್ದಾವೆ. ನೋಟಿಸ್ಗಳು ಯಾವಾಗ ವಕ್ಫ್ ಬೋರ್ಡ್ ಆಗಿದೆ, ಯಾವಾಗ ವಕ್ಫ್ ಕಾನೂನು ಬಂದಿದೆ, ಯಾವಾಗ ಎನ್ಕ್ರೋಚ್ಮೆಂಟ್ಗಳು ಅತಿಕ್ರಮಣ ಆಗಿದಾವೆ, ಅವಾಗಿನಿಂದ ಅದ್ರ ಬಗ್ಗೆ ನಡೆದಿದ್ದಾವೆ. ವಕ್ಫ್ದವ್ರದ್ದು ವಿಷಯ ಮುಸ್ಲಿಮರಿಗೂ ಮತ್ತು ವಕ್ಫ್ ಬೋರ್ಡ್ದವ್ರಿಗೆ ಇದೆ ನೈಂಟಿ ನೈನ್ ಪರ್ಸೆಂಟ್, ಉಳಿದವ್ರಿಗೆ ಇಲ್ಲೇ ಇಲ್ಲ. ಇವ್ರು ಸುಮ್ಮನೆ ಬಿಜೆಪಿ ಅವರು ಗಲಾಟೆ ಮಾಡ್ತಾ ಇದ್ದಾರೆ, ಅದನ್ನು ಒಂದು ವಿಷಯ ಮಾಡ್ಕೊಂಡು ಇವ್ರು ಬಹಳ ಹೋರಾಟ ಮಾಡ್ತಾ ಇದ್ದಾರೆ, ಅದು ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅದು ಹಿಂದೂ ಮುಸ್ಲಿಂ ತರ್ತಾ ಇದ್ದಾರೆ. ಅದಕ್ಕೆ ಅದನ್ನು ವಿಧಾನಮಂಡಲದಲ್ಲಿ ಚರ್ಚೆಗೆ ತಂದು ಅನವಶ್ಯಕವಾಗಿ ಸಮಯ ವ್ಯರ್ಥ ಮಾಡ್ತಾ ಇದ್ದಾರೆ. ಈಗ ವಕ್ಫ್ ವಿಷಯ ಹೇಳ.